ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಒಂದು ಗುಡ್ ನ್ಯೂಸ್. ವೀಕ್ಷಕರೇ, ಇದುವರೆಗೆ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಇದುವರೆಗೂ ನಲವತ್ತರಿಂದ ನಲವತ್ತೆಂಟು ಸಾವಿರವರೆಗೂ ರಾಜ್ಯದ ಮನೆ ಯಜಮಾನಿಯರಿಗೆ ಹಣ ಜಮಾವಾಗಿದೆ. ಈಗ ಆ ಹಣವನ್ನು ಪಡೆದುಕೊಂಡಿರುವ ಮಹಿಳೆಯರಿಗೆ ನೇರವಾಗಿ ನಾಲ್ಕು ಸಾವಿರ ಹಣ ಖಾತೆಗೆ ಜಮಾವಾಗಲಿದೆ. ಹೌದು, ಇವತ್ತು ನಾಲ್ಕು ಸಾವಿರ ಹಣವನ್ನು ಕೆಲವು ಜಿಲ್ಲೆ ಮಹಿಳೆಯರಿಗೆ ಹಣ ಜಮಾವಾಗಲಿದೆ. ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮಾವಾಗಲಿದೆ ಎಂದು ನೋಡೋಣ. ಅದಕ್ಕೂ ಮೊದಲು ಮೊದಲ ಬಾರಿಗೆ ನಮ್ಮ ಚಾನಲ್ ವಿಡಿಯೋ ನೋಡುತ್ತಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮಾವಾಗಲಿದೆ ಎಂದು ನೋಡೋಣ. ರಾಜ್ಯದಲ್ಲಿ ಈಗ ಮೂವತ್ತೊಂದು ಜಿಲ್ಲೆಗಳು ಇರುವ ಕಾರಣದಿಂದ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ಬೇರೆ ಬೇರೆ ದಿನಾಂಕದಂದು ಜಮಾ ಮಾಡಲಾಗುತ್ತದೆ. ಇದರಂತೆ ಹಂತಗಳಾಗಿ ಜಿಲ್ಲೆಗಳನ್ನು ಬಿಡುಗಡೆ ಮಾಡಿರುವುದರಿಂದ ಪ್ರತಿಯೊಂದು ಜಿಲ್ಲೆ ವಿವಿಧ ಸಮಯದಲ್ಲಿ ಹಣ ರಿಲೀಸ್ ಆಗುತ್ತಿದೆ. ಇನ್ನು ಇವತ್ತು ಅಂದರೆ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ವಿಜಯಪುರ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಹಾಸನ ಜಿಲ್ಲೆ, ಮಂಗಳೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಕೊಡಗು ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ. ಟೋಟಲ್ ಆಗಿ ಹದಿನೇಳು ಜಿಲ್ಲೆಗೆ ಮಹಿಳೆಯರ ಖಾತೆ ನೇರವಾಗಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಕಂತಿನ ಹಣ ಜಮಾ ಮಾಡಲಾಗುವುದು ಎಂದು ಮಾಹಿತಿ ಸಿಕ್ಕಿದೆ. ಹಾಗಾಗಿ ವೀಕ್ಷಕರೇ, ನೀವು ಯಾವ ಜಿಲ್ಲೆಯವರಿಗೆ ಹಣ ಬಂದಿದೆ ಎಂದು ನಮಗೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಒಟ್ಟಾರೆಯಾಗಿ ಈ ಹದಿನೇಳು ಜಿಲ್ಲೆಯ ಮಹಿಳೆಯರೇ ನಿಮ್ಮ ಬ್ಯಾಂಕ್ ಖಾತೆಯನ್ನು ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಮಾಹಿತಿ ಅನಿಸಿದ್ದರೆ ವಿಡಿಯೋವನ್ನು ನಿಮ್ಮ ಜಿಲ್ಲೆಯ ಮಹಿಳೆಯರಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ.